Hello friends, welcome to our YouTube channel. ನೋಡಿ, ಒಂದು ಹಾಲ್ ಟಿಕೆಟ್ ಅಪ್ಡೇಟ್ ಕೊಡಬೇಕಾಗಿದೆ ನಾನು. JE Junior Engineer Group C below degree level ಈ ಕಲ್ಯಾಣ ಕರ್ನಾಟಕ ಒಂದು ಎಕ್ಸಾಮ್ ಏನಿತ್ತು ನೋಡಿ, KPSC ಅವರು ಇವತ್ತು ಹಾಲ್ ಟಿಕೆಟ್ ರಿಲೀಸ್ ಮಾಡಿದ್ದಾರೆ. ಇವತ್ತಿನ ಡೇಟು 16 ಆ್ಯಂಡ್ ಇದು ಎಕ್ಸಾಮ್ ಇರೋದು 18ನೇ ತಾರೀಕು. ಬೇಸಿಕ್ ಕನ್ನಡ ಪೇಪರ್ ಇದೆ. 19th ಈ ಒಂದು ಸ್ಪೆಸಿಫಿಕ್ ಪೇಪರ್ ಏನಿದಾವೆ ಆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳದ್ದು ಈ JEದು, ಸೊ ಅದರ ಎಕ್ಸಾಮ್ನ ಬಿಟ್ಟಿದ್ದಾರೆ. ಭಾಳ ಜನ ವಿದ್ಯಾರ್ಥಿಗಳು ಏನು ಅನ್ಕೋತಾರೆ, ಎಕ್ಸಾಮ್ ನಡೆಯೋದಿಲ್ಲ, ಎಕ್ಸಾಮ್ ನಡೆಯೋದಿಲ್ಲ, ಎಕ್ಸಾಮ್ ನಡೆಯೋದಿಲ್ಲ, ಎಕ್ಸಾಮ್ ನಡೆಯೋದಿಲ್ಲ, ಹಿಂಗೆ ಹೇಳಿ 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 ಭಾಳ ಜನ ವಿದ್ಯಾರ್ಥಿಗಳನ್ನ ಓದೋದನ್ನ ಬಿಡಿಸ್ಬಿಡ್ತಾರೆ. ಈಗ ಇನ್ನೊಂದು ಕ್ವಶನ್ ಕೇಳಕ್ಕೆ ಶುರು ಮಾಡಿದ್ದಾರೆ, ಹಿಂದಿನೂ ಎಲ್ಲ ನೋಟಿಫಿಕೇಶನ್ ಕ್ಯಾನ್ಸಲ್ ಅಕ್ಕವನು, PDO cancel ಆಕೈತನು, KPSC cancel ಆಕೈತೇನೋ ಅಂತ ಯಾರ್ಯಾರಿಗೆ ಡೌಟ್ ಇದೆ, ಪ್ಲೀಸ್ ಹೋಲ್ಡ್ ಆನ್ ಗೈಸ್. ಯಾರಿಗೂ ಗೊತ್ತಿಲ್ಲ ಅದು ಸರ್ಕಾರ ಏನು ನಿರ್ಧಾರ ತಗೊಳುತ್ತೋ. ನೋಡ್ರಿ, ಈಗ 2 ದಿನ ಇದೆ. 2 ದಿನದಕ್ಕಿಂತ ಮುಂಚೆ ಮೊನ್ನೆ ಆ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದಾಗ ಒಂದು ಆಡಿಯೋ ವೈರಲ್ ಆಗೈತಿ, ನೀವೆಲ್ಲ ಕೇಳಿರ್ಬೋದು ಅದನ್ನ. ಅವ್ರು ಹೇಳ್ಯಾರ, ಇಲ್ಲಪ್ಪ ಎಲ್ಲ ಎಕ್ಸಾಮ್ಸು ಕ್ಯಾನ್ಸಲ್ ಆಗ್ಯಾವು ಅಂತ ಹೇಳಿದ್ದಾರೆ. ಎಲ್ಲಿ ಹೆಲ್ಪ್ಲೈನ್ ಅಂತ ಹೇಳಿ ರೈಟ್ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಕ್ಕೆ ಯಾರು ಕೂತಾರೋ ಅವರೇ ರಾಂಗ್ ಇನ್ಫಾರ್ಮೇಷನ್ ಕೊಡತ್ತಾರ. ಓಕೆ, ಸೊ ಇಂಥ ಒಂದು KPSC ಆಫೀಸ್ನಲ್ಲಿ ಈ ಥರ ಇದ್ದಾರೆ. ಸೊ ಆದ್ರಿಂದ ಯಾರು ಸರ್ಕಾರಿ ಹುದ್ದೆಗೆ ನೀವು ಪ್ರಿಪೇರ್ ಮಾಡತ್ತೀರಿ, ಸುಮ್ ಕೂತು ಓದ್ರಿ, ಹಂಗೆ ಯಾರ್ದು ಕೇಳಬೇಡ್ರಿ. ಇವನ್ ಹೆಲ್ಪ್ಲೈನ್ದು ಕೇಳದೆ ಇರುವಂಗೆ ಪರಿಸ್ಥಿತಿ ಆಗೈತಿ. ಸೊ ಈ ಹಾಲ್ ಟಿಕೆಟ್ ಬಂದೈತಿ, ಯಾರ್ಯಾರೆಲ್ಲ ಎಕ್ಸಾಮ್ ಕಟ್ಟಿರಿ ನೀವು ಎಕ್ಸಾಮ್ನ ಬರೀರಿ. ಓದೋದು ಯಾರ್ಯಾರು ಬಿಟ್ಟಿರಿ it's okay, ಈಗೇನು ಮಾಡೋಕ್ಕಾಗೋದಿಲ್ಲ. ಬಟ್ ಹಾಲ್ ಟಿಕೆಟ್ ಅಂತೂ ಇದೆ, ನಿಮ್ಮ ಸೆಂಟರ್ ಎಲ್ಲಿ ಬಂದಿದ್ದಾವೆ ಅಂತ ನೋಡ್ರಿ. ಇರುವಂಥ 2 ದಿನ ಆಲ್ರೆಡಿ ಏನು ಓದಿರಿ ಅದ್ರ ಮೇಲೆ ಒಂದು ಸ್ಟ್ರಾಟಜಿನ ಮಾಡಿರಿ, ಮಾಡಿಬಿಟ್ಟು ನೀವು ಎಕ್ಸಾಮ್ನ ಬರೀರಿ. ಇದು ಒಂದು ಎಚ್ಚರಿಕೆ ಗಂಟೆ ಉಳ್ಕಿದವ್ರಿಗೆಲ್ಲ. ನೋಟಿಫಿಕೇಶನ್ ಬರೋದಿಲ್ಲ, ಎಕ್ಸಾಮ್ ನಡೆಸೋದಿಲ್ಲ, ಎಲ್ಲ ಎಕ್ಸಾಮ್ ಕ್ಯಾನ್ಸಲ್ ಆಕ್ಕವು ಅಂತ ಎಲ್ಲ ನೆಗೆಟಿವ್ ಹರಡ್ಕೋತ್ ಹಬ್ಕೋತ್ ಯಾರು ಅಡ್ಡಾಡ್ತಿರ್ತಾರಲ್ಲ, ಸೊ ಅವರೆಲ್ಲರೂ ನೆನಪಿಟ್ಕೊಳ್ರಿ, ಹಾಗೇನಿಲ್ಲ. ನೋಡ್ರಿ, 2 ದಿನ ಇರಬೇಕಾದ್ರೆ ಹಾಲ್ ಟಿಕೆಟ್ ರಿಲೀಸ್ ಮಾಡ್ಯಾರ. KPSC ಅವರಂತೂ ಇಂಥ ವಂಡರ್ಸ್ಗಳನ್ನ ಮಾಡಲಿಕ್ಕೆ ಅವರಿದ್ದಾರೆ. ಇದು ಡೆಫಿನೆಟ್ಲಿ ಅನ್ಯಾಯ. ಯಾಕಂದ್ರೆ ಮುಂಚಿತವಾಗಿ ಹೇಳಬೇಕು ನಾವು ಎಕ್ಸಾಮ್ನ ನಡೆಸ್ತೀವಿ ಅಂತ. ಹೆಲ್ಪ್ಲೈನ್ ಒಳಗೂ ಅವ್ರಿಗೂ ಕೂಡ ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ನ ಕೊಡಬೇಕು, ಬಟ್ ಕೊಟ್ಟಿಲ್ಲ ಸರ್ಕಾರ. ಬಟ್ ಎನಿವೇ, ಸರ್ಕಾರಿ ಹುದ್ದೆ ಒಳಗೆ ಪ್ರಿಪೇರ್ ಮಾಡ್ತಾವ್ರವ್ರಿಗೆ ಇಂಥವೆಲ್ಲನೂ ಕೂಡ ನೀವು ಅಡಾಪ್ಟ್ ಮಾಡ್ಕೋಬೇಕು. ಸೊ ಈಗಿಂದನೇ ರೂಢಿ ಮಾಡ್ಕೋರಿ. ಆ್ಯಂಡ್ ಯಾರ್ಯಾರೆಲ್ಲ ಎಕ್ಸಾಮ್ ಬರೀತಿದ್ದೀರಾ ನಿಮ್ಗೆಲ್ಲರಿಗೂ ಆಲ್ the best. ನಿಮ್ಮ ಹಾಲ್ ಟಿಕೆಟ್ನ ನೋಡ್ರಿ, ಎಕ್ಸಾಮ್ ಸೆಂಟರ್ ಎಲ್ಲಿ ಬಂದದ್ದು ನೋಡ್ರಿ. So keep your calmness. ಅದಕ್ಕೆ ಎಕ್ಸಾಮಿನೇಷನ್ ಹಾಲಲ್ಲಿ ಚೆನ್ನಾಗಿ ಹೋಗಿ ಎಕ್ಸಾಮ್ನ ಬರೀರಿ guys. Thank you so much for watching the video.